ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅಗ್ನಿ ಜ್ವಾಲೆಯನ್ನು ನೋಡಿ ಜರಿತೆಗೂ ಆಕೆಯ ಪುತ್ರರಿಗೂ ನಡೆದ ಸಂವಾದವು ಎಂಬ ಇನ್ನೂರ ಐವತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಖಾಂಡವವನಕ್ಕೆ ಬೆಂಕಿ ಹಿಡಿದುದನ್ನು ಕಂಡು ಅಲ್ಲಿದ್ದ ಶಾರಂಗಕಗಳು ಬಹಳ ಭಯಾಕುಲವಾದವು. ಅವುಗಳಿಗೆ ತಪ್ಪಿಸಿಕೊಂಡು ಹೋಗುವ ಮಾರ್ಗವೇನೂ ತಿಳಿಯಲಿಲ್ಲ. ಆಗ ಅವುಗಳ ತಾಯಿಯು ಇನ್ನು ಶೈಶವಾವಸ್ಥೆಯಲ್ಲೇ ಇರುವ ಆ ಮಕ್ಕಳನ್ನು ನೋಡಿ ಮಿತಿಮೀರಿದ ದುಃಖದಿಂದ ವಿಲಪಿಸುತ್ತಾ, ಅಯ್ಯೋ, ಏನು ಮಾಡಲಿ? ಈ ದಾವಾಗ್ನಿಯು ಪ್ರಳಯ ಕಾಲಾಗ್ನಿಯಂತೆ ಭಯಂಕರ ಆಕಾರವಾಗಿ ಈ ಅಡವಿಯೆಲ್ಲವನ್ನು ದಹಿಸುತ್ತಿರುವುದಲ್ಲ. ನನ್ನ ದುಃಖವನ್ನು ಮೇಲೆ ಮೇಲೆ ಹೆಚ್ಚಿಸುತ್ತಾ ಸಮೀಪಕ್ಕೆ ಬರುತ್ತಿರುವುದು. ಇವರು ಇನ್ನೂ ಎಳೆಯ ಮಕ್ಕಳು, ಏನೂ ಅರಿಯದವರು. ಇವರಿಗೆ ಇನ್ನೂ ರೆಕ್ಕೆಗಳು ಕೂಡ ಮೊಳೆತಿಲ್ಲ, ಕಾಲುಗಳು ಬಂದಿಲ್ಲ. ಮುಂದೆ ತಮ್ಮ ಪಿತೃಗಳಿಗೆ ಸದ್ಗತಿಯನ್ನು ಉಂಟು ಮಾಡತಕ್ಕ ಈ ಎಳೆಯ ಕೂಸುಗಳು ನನ್ನ ಮುಂದೆ ಮೊರೆಯಿಡುತ್ತಿವೆಯಲ್ಲ. ಅಕಟ, ಈ ಅಗ್ನಿಯಾದರೂ ತನ್ನ ಜ್ವಾಲೆಗಳಿಂದ ದೊಡ್ಡ ದೊಡ್ಡ ಮರಗಳನ್ನೇ ಭಕ್ಷಿಸುತ್ತಾ ಸಮೀಪಕ್ಕೆ ಬಂದು ನಮ್ಮನ್ನು ಭಯಪಡಿಸುತ್ತಿರುವುದು. ರೆಕ್ಕೆ ಇಲ್ಲದ ಈ ಮರಿಗಳು ನನ್ನ ಹಿಂದೆಯೂ ಬರಲಾರವು. ನಾನಾಗಿಯೂ ಈ ಮಕ್ಕಳನ್ನು ಎತ್ತಿಕೊಂಡು ಈ ಗಂಡದಿಂದ ತಪ್ಪಿಸಿಕೊಳ್ಳಲಾರೆನು. ಇವುಗಳನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲದೆ ನನ್ನ ಹೃದಯವು ತಪಿಸುತ್ತಿರುವುದು. ಇವರಲ್ಲಿ ಯಾವ ಮರಿಯನ್ನು ನಾನು ಬಿಟ್ಟು ಬಿಡಲಿ? ಯಾರನ್ನು ಎತ್ತಿಕೊಂಡು ಹೋಗಲಿ? ಓ ಮಕ್ಕಳೇ, ನಾನೇನು ಮಾಡಲಿ? ಈ ಸ್ಥಿತಿಯಲ್ಲಿ ನಾನು ನಿಮ್ಮನ್ನು ಬಿಟ್ಟು ಹೋದರೆ ನೀವು ನನ್ನನ್ನು ಏನನ್ನುವಿರಿ? ಎಷ್ಟು ಯೋಚಿಸಿದರೂ ನಿಮ್ಮನ್ನು ರಕ್ಷಿಸುವುದಕ್ಕೆ ಒಂದು ಉಪಾಯವೂ ತೋರಲಿಲ್ಲವಲ್ಲ. ನಿಮ್ಮನ್ನೆಲ್ಲ ನನ್ನ ದೇಹದಲ್ಲಿ ಅಪ್ಪಿಕೊಂಡು ನಿಮ್ಮೊಡನೆ ನಾನು ಸಾಯಲೆ. ನಿಮ್ಮ ತಂದೆಯಾದರೂ ಜರತಾರಿಯು ಶ್ರೇಷ್ಠ ಪುತ್ರನಾದುದರಿಂದ ನಮ್ಮ ನಮ್ಮ ಕುಲಕ್ಕೆ ಆತನೇ ಆಧಾರನು. ಸಾರಿಸೃಕ್ವನು ತನ್ನ ಸಂತತಿಯಿಂದ ಪಿತೃವಂಶವನ್ನು ವೃದ್ಧಿಪಡಿಸುವವನು. ಸ್ತಂಭಮಿತ್ರನು ತಪಸ್ವಿ, ದ್ರೋಣನು ಬ್ರಹ್ಮಜ್ಞಾನಿಗಳಲ್ಲಿ ಮೇಲೆನಿಸುವನು ಎಂದು ಹೇಳಿಯೂ ನಿರ್ದಯವಾಗಿ ನಿಮ್ಮನ್ನು ಬಿಟ್ಟು ಹೊರಟು ಹೋದನು. ಈಗಲೂ ನಮಗೆ ಮಹಾ ವ್ಯಸನಕರವಾದ ಈ ವಿಪತ್ತು ಸಂಭವಿಸಿರುವುದು. ನಾನು ನಿಮ್ಮಲ್ಲಿ ಯಾರನ್ನು ಎತ್ತಿಕೊಂಡು ಹೋಗಲಿ? ಹೇಗೆ ಮಾಡಿದರೆ ನಾನು ಕರ್ತವ್ಯ ನಿರತಳಾಗುವೆನು ಎಂದು ತನ್ನ ಪುತ್ರರನ್ನು ಅಗ್ನಿ ಭಯದಿಂದ ತಪ್ಪಿಸುವ ಉಪಾಯವನ್ನು ತಿಳಿಯದೆ ವ್ಯಸನ ಪಡುತ್ತಿದ್ದಳು.
ತಾಯಿಯ ಈ ಪ್ರಲಾಪಗಳನ್ನು ಕೇಳಿ ಆ ಶಾರಂಗಕಗಳು, ಅಮ್ಮ, ನಮ್ಮಲ್ಲಿರುವ ವಾತ್ಸಲ್ಯವನ್ನು ಬಿಟ್ಟು ನೀನಾದರೂ ಅಗ್ನಿ ಇಲ್ಲದಿರುವ ಪ್ರದೇಶಕ್ಕೆ ಹೋಗಿ ಸೇರು. ನಾವು ಇಲ್ಲಿಯೇ ಸತ್ತರೂ ನಿನಗೆ ಬೇರೆ ಮಕ್ಕಳಾಗುವರು. ನೀನು ಇಲ್ಲಿ ನಮ್ಮೊಡನೆ ಮೃತಳಾದರೆ ನಮ್ಮ ಕುಲಕ್ಕೆ ಸಂತತಿ ಇಲ್ಲದಂತಾಗುವುದು. ಈ ಎರಡು ವಿಷಯಗಳನ್ನು ಚೆನ್ನಾಗಿ ಯೋಚಿಸಿ ಮುಂದೆ ಕುಲಕ್ಕೆ ಯಾವುದು ಕ್ಷೇಮಕರವೋ ಹಾಗೆ ಆಚರಿಸು. ಇದೇ ಕಾಲೋಚಿತವು. ಈಗ ನಮ್ಮ ಕುಲಕ್ಕೆ ನಾಶಕರವಾದ ಈ ಪುತ್ರವಾತ್ಸಲ್ಯವನ್ನು ಬಿಟ್ಟು ಬಿಡು. ನಮ್ಮ ತಂದೆಯು ಪುಣ್ಯಲೋಕ ಪ್ರಾಪ್ತಿಯ ಉದ್ದೇಶದಿಂದಲ್ಲವೇ ನಮ್ಮನ್ನು ಪಡೆದನು. ನೀನಿಲ್ಲದಿದ್ದರೆ ಅವನ ಈ ಕೋರಿಕೆಯು ವ್ಯರ್ಥವಾಗುವುದು. ಆದುದರಿಂದ ನೀನಿದ್ದು ಅದನ್ನು ಸಾರ್ಥಕಪಡಿಸು. ನಾವು ಹೇಳುವ ಉಪಾಯವನ್ನು ಕೇಳಿ ಅಗ್ನಿ ಭಯದಿಂದ ತಪ್ಪಿಸಿಕೋ ಎಂದವು. ಅದಕ್ಕೆ ಜರಿತೆಯು, ಪುತ್ರರೇ, ಈ ಮರಕ್ಕೆ ಸಮೀಪವಾಗಿರುವ ಭೂಪ್ರದೇಶದಲ್ಲಿ ಇಲಿಯ ಬಿಲವೊಂದಿರುವುದು. ನೀವು ಬೇಗನೆ ಅದರಲ್ಲಿ ಪ್ರವೇಶಿಸಿರಿ. ಅದರಲ್ಲಿದ್ದರೆ ಆಗ ನಿಮಗೆ ಅಗ್ನಿ ಭಯವಿಲ್ಲ. ನೀವು ಆ ಬಿಲಕ್ಕೆ ಪ್ರವೇಶಿಸಿದೊಡನೆಯೇ ನಾನು ಅದರ ಬಾಯಿಯನ್ನು ಮಣ್ಣಿನಿಂದ ಮುಚ್ಚಿಬಿಡುವೆನು. ಆ ಅಗ್ನಿಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಇದೇ ತಕ್ಕ ಉಪಾಯವೆಂದು ನನಗೆ ತೋರುವುದು. ಅಗ್ನಿಯು ಆರಿಹೋದ ಮೇಲೆ ನಾನು ಬಂದು ಆ ಬಾಯಿಯನ್ನು ತೆರೆಯುವೆನು ಎಂದು ಹೇಳಿದಳು. ಆಗ ಶಾರಂಗಕಗಳು, ಅಮ್ಮ, ಇನ್ನೂ ರೆಕ್ಕೆಗಳೇ ಮೊಳತಿಲ್ಲದ ನಮ್ಮನ್ನು ಮಾಂಸವೆಂದು ಭಾವಿಸಿ ಮಾಂಸಾಹಾರಿಗಳಾದ ಇಲಿಗಳು ಕೊಂದು ಬಿಡುವವಲ್ಲವೇ? ಆದುದರಿಂದ ನಮಗೆ ಇಲ್ಲಿ ಅಗ್ನಿಯ ಭಯವಿದ್ದರೂ ಆ ಇಲಿಯ ಬಿಲದೊಳಕ್ಕೆ ಹೋಗಲಾರೆವು. ನಮ್ಮನ್ನು ಅಗ್ನಿಯು ದಹಿಸದೆ ಇಲಿಗಳು ತಿನ್ನದಿರುವ ಬೇರೆ ಉಪಾಯವಿದ್ದರೆ ತಿಳಿಸು. ತಂದೆಯ ಕೋರಿಕೆಯು ವ್ಯರ್ಥವಾಗಬಾರದು. ತಾಯಿಯಾದ ನೀನು ಸಾಯಬಾರದು. ಇಲಿಯ ಬಿಲಕ್ಕೆ ಪ್ರವೇಶಿಸಿದರೆ ಇಲಿಗಳಿಂದ ನಮಗೆ ನಾಶವೂ ಸಿದ್ಧವು. ಇಲ್ಲೇ ಇದ್ದರೂ ಆಕಾಶಕ್ಕೆ ಹಾರಿದರೂ ಅಗ್ನಿಯಿಂದ ನಾಶವು ನಿಶ್ಚಯವು. ಇವೆರಡನ್ನು ವಿಚಾರಿಸಿ ನೋಡಿದಲ್ಲಿ ಅಗ್ನಿಯಿಂದ ಸುಟ್ಟು ಹೋಗುವುದೇ ಮೇಲು. ಇಲಿಯ ಬಿಲದಲ್ಲಿ ಇಲಿಗಳಿಂದ ತಿನ್ನಲ್ಪಡುವುದು ನಮಗೆ ಕೇವಲ ದುರ್ಮರಣವು. ಪವಿತ್ರವಾದ ಅಗ್ನಿಯಲ್ಲಿಯೇ ದೇಹತ್ಯಾಗ ಮಾಡುವುದು ನಮಗೆ ಇಷ್ಟವು. ಅಗ್ನಿದಗ್ಧನಾದರೆ ಬ್ರಹ್ಮಲೋಕದಲ್ಲಿ ಶಾಶ್ವತ ವಾಸವು ನಿಶ್ಚಯವೆಂದು ಪ್ರಾಜ್ಞರು ಹೇಳುವರು ಎಂದವು. ಇದು ಇನ್ನೂರ ಐವತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.